Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿರೋ ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಮಾರನೇ ದಿನ ಹುಣ್ಣಿಮೆ ಬಂತು. ಸೊ ಹಾಗಾಗಿ ಯಾರು ಕೂಡ ಕಳಸ ತೆಗ್ದಿರಲ್ಲ ಅಂತ ಅಂದ್ಕೊತೀನಿ. ಸೊ ಒಂದೂವರೆವರೆಗೂ, ಶನಿವಾರ ಒಂದೂವರೆ ಮೇಲೆ ನೀವು ಕಳಸ ತೆಗಿಬೋದಾಗಿತ್ತು. ಅಂದರೆ ಒಂದೂವರೆಗೆ ಹುಣ್ಣಿಮೆ ಮುಗೀತಾ ಇತ್ತು. ಸೊ ನಾನು ಆ ಥರ ಏನು ಮಾಡಲಿಲ್ಲ. ನಾನು ಭಾನುವಾರನೇ ತೆಗ್ದುಬಿಡೋಣ, ಏನಕ್ಕೆ ಶನಿವಾರ ಬೇಡ ಅಂದ್ಕೊಂಡು ಭಾನುವಾರ ತೆಗಿತಾ ಇದ್ದೀನಿ. ದೇವ್ರಿಗೆ ಹಾಕಿರೋ ಅಂಥ ಏನು ಒಡವೆಗಳಿರುತ್ತೆ ಅದನ್ನು ನಾವು ಹಾಕೋಬೇಕು ನೆಕ್ಸ್ಟು ಅಂತ ಅನ್ನೋದು ಸೊ ಎಲ್ಲರೂ ಹೇ ಹೇಳ್ತಾರಲ್ವ. ಸೊ ಹಾಗಾಗಿ ನಾನು ಕೂಡ ದೇವಿ ಮೇಲೆ ಹಾಕಿರೋದನ್ನೆಲ್ಲನೂ ಕೂಡ ಒಡವೆ ಒಂದು ಸಲ ಹಾಕಿ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಹಾಕೋತಾ ಇದ್ದೀನಿ. ತಕ್ಷ ಕ್ಷಣನೇ ಹಂಗೇ ಹಾಕೋತಾ ಇದ್ದೀನಿ ನಾನು. ಮತ್ತು ಎಲ್ಲೂ ಕೂಡ ಇಟ್ಟು ಮತ್ತೆ ಇದು ಮಾಡೋಕ್ಕೆ ಹೋಗ್ತಿಲ್ಲ. ಸಡನ್ನಾಗಿ ಹಂಗೆ ಹಾಕ್ಕೊಂಡು ಎಲ್ಲನೂ ಕೂಡ ತೆಗೆದಿಡ್ತಾ ಇದ್ದೀನಿ. ಹಬ್ಬ ಮಾಡುವಾಗ ಎಷ್ಟು ಖುಷಿ ಇರುತ್ತೋ ಹಾಗೆ ತೆಗಿಯುವಾಗ ಸ್ವಲ್ಪ ಬೇಜಾರಿರುತ್ತೆ. ಅಯ್ಯೋ ಮೂರು ದಿನ ಹಾಗೇ ಹೋಯ್ತಲ್ಲ, ಇಷ್ಟು ಬೇಗ ತೆಗಿಯೋಂಗಾಯ್ತಲ್ಲ ಅಂತ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ತೆಗಿಲೇಬೇಕು. ಸೊ ಸ್ಯಾರಿ ನೋಡಿ ಈ ರೀತಿ ಇದೆ. ಸ್ಯಾರಿ ಕೇಳ್ತಾಯಿದ್ರಿ ಮೇಡಮ್, ಸ್ಯಾರಿ ಫುಲ್ ತೋರಿಸಿ ಅಂತ. ನಂದು ರೆಡ್ ವಿತ್ ಪಿಂಕ್ ಕಾಂಬಿನೇಷನಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡಿದ್ದು ನಾನು. ಅಂದರೆ ಸೆಮಿ ಅಲ್ಲ, ಸಾರಿ, ಕ್ರೇಪ್ ಸಿಲ್ಕ್ ಸ್ಯಾರಿ ಬರುತ್ತಲ್ಲ ಈಗೆಲ್ಲ, ಅದೇ ಟ್ರೆಂಡ್ ಅಲ್ವಾ. ಸೊ ಹಾಗಾಗಿ ನನ್ನ ಹತ್ರ ಇದು ಎರಡನೇ ಸ್ಯಾರಿ ಇರೋದು. ಅಷ್ಟೊಂದು ನನ್ನ ಹತ್ರ ಮೈಸೂರು ಸಿಲ್ಕ್ ಸ್ಯಾರಿ, ಕ್ರೇಪ್ ಸ್ಯಾರೀಸ್ ಅಷ್ಟೊಂದಿಲ್ಲ. ಸೊ ಫಸ್ಟ್ ಒಂದು ತೊಗೊಂಡಿದ್ದೆ, ಅದಾದಮೇಲೆ ಇದನ್ನೇ ತೊಗೊಂಡಿರೋದು ಕ್ರೇಪ್ ಸ್ಯಾರೀಸು. ಈಗ ಎಲ್ಲನೂ ಕೂಡ ದೇವ್ರ ಮುಂದೆ ಇದ್ದಿದ್ದಂಥ ತಿಂಡಿಗಳಿರ್ಬೋದು, ಏನೇನೆಲ್ಲ ಇಟ್ಟಿದ್ವಿ ಅದನ್ನೆಲ್ಲ ಎತ್ತಿಟ್ಟಾಯಿತು. ಕ್ಯಾಮ್ರಾ ಸರಿಯಾಗಿ ವರ್ಕ್ ಆಗ್ತಾ ಇದೆಯೋ ಇಲ್ವೋ ಅಂತೇಳಿ ಒಂದು ಸಲ ಚೆಕ್ ಮಾಡೋಣ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಇನ್ನು ಕಳಸ ಎಲ್ಲ ತೆಗೆದ್ಬಿಟ್ಟು ಅಲ್ಲಿರುವಂತಹ ನೀರನ್ನ ಸ್ವಲ್ಪ ಮನೆಗೆ ಪ್ರೋಕ್ಷಣೆ ಮಾಡೋದ್ರಿಂದ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಎಲ್ಲನೂ ಕೂಡ ಪ್ರೋಕ್ಷಣೆ ಮಾಡ್ತಾಯಿದ್ದೀನಿ. ಅಂದರೆ ನನಗೆ ಏನಂದರೆ ವರಮಹಾಲಕ್ಷ್ಮಿ ಇಡುವಾಗಂತೂ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಅಷ್ಟೊಂದು ಅರ್ಜೆಂಟಲ್ಲಿ ಅರ್ಜೆಂಟಲ್ಲಿ ಮಾಡೋಕ್ಕಾಗಲಿಲ್ಲ. ಅಂದರೆ ಕೆಲಸಗಳಿರುತ್ತಲ್ವ, ಈ ಟೈಮಿಂಗ್ಸ್ ಆಗಬೇಕು, ಪೂಜೆ ಅನ್ನೋದೊಂದು ಟೆನ್ಷನ್ ಇರುತ್ತೆ. ಸೊ ಹಾಗಾಗಿ ವೀಡಿಯೋ ಮಾಡ್ಕೊಂಡು ಕೂರಲಿಲ್ಲ ನಾನು. ಸೊ ಈಗ ಅಟ್ಲೀಸ್ಟು ತೆಗಿವಾಗಲೂ ಕೂಡ ವೀಡಿಯೋ ಮಾಡೋಣ ಅಂತ ತೆಗಿವಾಗ ವೀಡಿಯೋ ಮಾಡ್ತಿದ್ದೀನಿ. ಹಾಗೆ ಕಳಸ ಎಲ್ಲ ಏನೇನು ಹಾಕಿದ್ವಿ ಅಲ್ವಾ ಕಳ್ಸೋದು, ಅದನ್ನೆಲ್ಲನೂ ಕೂಡ ತೊಳೆದು ಎತ್ತಿಟ್ಕೊಂಡು ಎತ್ತಿಟ್ಕೊಂಡೆ. ಮತ್ತು ಜೊತೆಗೆ ಅಷ್ಟೆಲ್ಲನೂ ಕೂಡ ಎತ್ತಿಟ್ಟಿದ್ದಾಯಿತು. ನಾನು ಸ್ವಲ್ಪ ಫಾಸ್ಟ್ ಇದ್ರಲ್ಲಿ ತೋರಿಸಿದ್ದೀನಿ, ಸ್ವಲ್ಪ ಬೋರ್ ಆಗಬಾರ್ದು ಅಂತ. ನೆಕ್ಸ್ಟ್ ಡೇ ಬಂದ್ಬಿಟ್ಟು ನಿಮ್ಮೆಲ್ರಿಗೂ ಗೊತ್ತಿದೆ ರಕ್ಷಾಬಂಧನ್ ಇತ್ತು. ಸೊ ರಕ್ಷಾಬಂಧನ್ಗೆ ಎಲ್ಲನೂ ಕೂಡ ರಾಖಿ ಇತ್ತು. ನನ್ನ ಮಗನಿಗೆ, ನನ್ನ ಮಗಳ ಕೆಲೆ, ಅಣ್ಣ ತಂಗಿಗೆ, ಅಣ್ಣಂಗೆ ತಂಗಿ ರಾಖಿ ಕಟ್ಟುವಂಥ ಹಬ್ಬ. ಸೊ ಪ್ರತಿ ವರ್ಷವೂ ಕೂಡ ಇದನ್ನು ಮಾಡಿಸ್ಕೊಳ್ತಾ ಬಂದಿದ್ದೀನಿ. ಅವಳು ಈ ವರ್ಷ ಸ್ವಲ್ಪ ಹುಷಾರಿರಲಿಲ್ಲ ಅವಳಿಗೆ, ಆದರೂ ಕೂಡ ಜ್ವರ ಇದ್ರೂ ಕೂಡ ಸ್ವಲ್ಪ ಎಷ್ಟು ಆ್ಯಕ್ಟಿವ್ ಆಗಿ ಇಲ್ಲ, ರಾಖಿ ಕಟ್ಟು ಅಂದ ತಕ್ಷಣ ಪಾಪ ರೆಡಿ ಆಗಿಬಿಟ್ಟು ರಾಖಿ ಕಟ್ತಾ ಇತ್ತು. ಕುಂಕುಮ ಇಡೋದಿರ್ಬೋದು, ಕುಂಕುಮ ಸೈಡಿಗೆ ಇಟ್ಲು, ಸರಿಯಾಗಿ ಇಡು ಅಂತ ಅಂದ್ವಿ, ಬಟ್ ಸೈಡಿಗೆ ಇಟ್ಲು. ಇರಲಿ, ಅವಳು ಹೆಂಗೆ ಇದು ಮಾಡ್ತಾಳೆ ಹಂಗೆ ಮಾಡಲಿ ಅಂದ್ಕೊಂಡು, ಅಂದರೆ ಸ್ವಲ್ಪ ಹುಷಾರಿರಲಿಲ್ಲ, ಜ್ವರ ಇತ್ತು ಅವಳಿಗೆ. ಸೊ ಹಂಗಾಗಿ ಹೆಂಗೆ ಮಾಡ್ತಾಳೆ ಹಂಗೆ ಮಾಡಲಿ ಅಂತ ಇದು ಮಾಡಿದೆ. ಸೊ ಚೆನ್ನಾಗಿ ಇದು ಮಾಡಿದ್ಲು. ಆರತಿ ಎಲ್ಲ ಬೆಳಗ್ಗೆ ಅಣ್ಣಂಗೆ ಕುಂಕುಮ ಇಟ್ಟು ರಾಖಿ ಕಟ್ಟಿ ಸ್ವೀಟ್ ತಿನ್ನಿಸಿ ಒಂಥರ ಖುಷಿ ಅಲ್ವಾ. ಈ ರಕ್ಷಾಬಂಧನ ಬಂದಾಗ ನನಗೆ ಸ್ವಲ್ಪ ಬೇಜಾರಾಗೋದಂದರೆ ನನ್ನ ತಮ್ಮಂಗೆ ರಾಖಿ ಕಟ್ಟೋಕ್ಕೆ ನನಗೆ ಪ್ರತಿ ವರ್ಷ ಆಗೋದೇ ಇಲ್ಲ. ಆ ಟೈಮಲ್ಲಿ ಅವರು ಇಲ್ಲಿ ಇರೋದಿಲ್ಲ, ಚಿಕ್ಕಮಗಳೂರು ಅವ್ರದ್ದು ಊರು, ನಮ್ಮ ಊರು ಬಂದುಬಿಟ್ಟು ಹೊಳೆ ನರಸೀಪುರ. ಸೊ ಅದೊಂದು ಬೇಜಾರು. ಅಂದರೆ ಅವನು ಇಲ್ಲಿಗೆ ಏನಾದ್ರು ಬಂದಾಗ ಅಥವಾ ನಾವು ಹೋದಾಗ ಕಟ್ಟೇ ಕಟ್ತೀವಿ, ಬಟ್ ಆ ಟೈಮಿಗೆ ಕಟ್ಟೋಕ್ಕಾಗೋದಿಲ್ಲ ಅನ್ನೋದು ಸ್ವಲ್ಪ ಬೇಸರ ಅಷ್ಟೇ. ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಮತ್ತು ನಮ್ಮ ದೊಡ್ಡಪ್ಪನ ಮಕ್ಕಳು ಕೂಡ ಏನು ಅಣ್ಣಂದ್ರಿದ್ದಾರೆ, ಅವ್ರಿಗೂ ಕೂಡ ಏನು ಆ ಟೈಮಲ್ಲಿ ನಾವು ಹೋದರೆ ಅಣ್ಣಂದ್ರಿಗೂ ಕೂಡ ಕಟ್ತಾಯಿದ್ವಿ. ಬಟ್ ಈಗ ಮದುವೆ ಆದಮೇಲೆ ಸ್ವಲ್ಪ ಒಂದೊಂದು ವರ್ಷ ಕಟ್ಟೋಕ್ಕಾಗತ್ತೆ, ಒಂದೊಂದು ವರ್ಷ ಕಟ್ಟೋದಕ್ಕಾಗೋದೇ ಇಲ್ಲ, ಆ ರೀತಿ ಆಗುತ್ತೆ. ಇವರೇನು ಮಾಡೋದಕ್ಕಾಗಲ್ಲ, ಸಿಕ್ಕಿದಾಗ ಕಟ್ತೀವಿ. ಈಗ ನನ್ನ ಮಗಳು ಆರತಿ ಎಲ್ಲ ಬೆಳಗ್ಬಿಟ್ಟು ನೀಟಾಗಿ ಅವನು ಕೂಡ ಅಕ್ಷತೆ ಮಾಡ್ದ, ಅಕ್ಷತೆ ಹಾಕ್ದ, ಆಶೀರ್ವಾದ ಮಾಡ್ದ. ಇದೊಂದು ಮಕ್ಕಳಲ್ಲಿ ಬೆಳೆಸೋದ್ರಿಂದ ಸೊ ಒಳ್ಳೆಯದು ಅಂತ ನನ್ನ ಭಾವನೆ. ಸೊ ಹಾಗಾಗಿ ನಾನು ಇದನ್ನು ಮಾಡಿಸ್ಕೊತಾ ಬಂದಿದ್ದೀನಿ ನನ್ನ ಮಗಳು ಹುಟ್ಟಾಗಿಂದನೂ ಕೂಡ. ಈಗ ನೋಡಿ, ರಾಖಿ ಹಬ್ಬದ ಒಂದು ದಿನ ಯಾವ ರೀತಿ ಮಾಡಿದ್ದು ಅದನ್ನು ಕೂಡ ಒಂದು ವ್ಲಾಗ್ನ ಕೂಡ, ಸಾರಿ ಒಂದು ರೀಲ್ನ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ. ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಮತ್ತು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೆ. ಚೆನ್ನಾಗಿ ವ್ಯೂಸು ಕೂಡ ಬಂತು ರೀಲ್ಸ್ಗೆ, ಖುಷಿ ಆಯಿತು. ಜೊತೆಗೆ ಏನು ಗೊತ್ತಾ, ಈ ಅಣ್ಣ ತಂಗಿ ಸಂಗ ಸಂಬಂಧ ಆಗಿರ್ಬೋದು, ಅಕ್ಕ ತಂಗಿ ಸಂಬಂಧ ಆಗಿರ್ಬೋದು, ಇದು ಕೊನೆಯಲ್ಲ. ಒಂದು ರಾಖಿ ಕಟ್ಟಿದ ತಕ್ಷಣವೇ ಒಂದು ರಕ್ಷೆ ಅಂತ ಅಂತ ಒಂದು ಅರ್ಥ ಅಂತಲೇ ಹೇಳ್ಬೋದು. ಅಣ್ಣಂಗೆ ಯಾವಾಗಲೂ, ಅಣ್ಣ ಯಾವಾಗಲೂ ತಂಗಿಗೆ ರಕ್ಷೆ ರಕ್ಷಣೆಯಿಂದ ನೋಡ್ಕೋತಾನೆ, ರಕ್ಷೆ ಆಗಿರ್ತಾನೆ ಅನ್ನೋದು ಇಲ್ಲಿ ತೋರಿಸೋವಂಥದ್ದು. ಮತ್ತು ಏನೋ ಒಂಥರ ಅದು ಆ ಸಂಬಂಧ ಇನ್ನೂ ಗಟ್ಟಿಯಾಗುತ್ತೆ ಅಂತ ಆಗ್ಬೋದು. ಒಂಥರ ಖುಷಿ, ಒಂದು ಅಣ್ಣ ತಂಗಿ ಸಂಬಂಧ ಇರ್ಬೋದು, ಅಕ್ಕ ತಂಗಿ ಸಂಬಂಧ ಇರ್ಬೋದು, ಅದು ಕೊನೆ ಇಲ್ಲದ ಒಂದು ಸಂಬಂಧ ಅಂತ ಹೇಳ್ತೀನಿ. ಇದು ನನ್ನ ಒಂದು ರಾಖಿ ಹಬ್ಬ. ಹಾಗೆ ವರಮಹಾಲಕ್ಷ್ಮಿಯ ಮಾರನೇ ಇದು ಏನು ಕಳಸ ತೆಗೆದಿದ್ದಂಥದ್ದು ವೀಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೀವೆಲ್ಲ ಕಳಸನ ಹೇಗೆ ತೆಗಿತೀರಾ, ಏನು ಮಾಡಿದ್ರಿ ಅಂತಲೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಗೆ ನನ್ನ ವರಮಹಾಲಕ್ಷ್ಮಿಗೆ ಉಡ್ಸಿದಂಥ ಸೀರೆ ಚೆನ್ನಾಗಿದೆಯಾ, ಹೇಗಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗೈಸ್. ಇದಾಗಿತ್ತು ಇವತ್ತಿನ ವ್ಲಾಗು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ guys. Love you guys, bye.